ಮಾಮ ಮಾಮ ಮಜಾ ಮಾಡು.
ಮಜಾ ಮಾಡು.
ಕೆಲವರದ್ದು ಒಬ್ಜೆಕ್ಷನ್ ಇತ್ತು ಆ ವರ್ಡಿಗೆ. ಫೈನಲ್ ಡಿಸಿಷನ್ ಅಣ್ಣವರು, ಏ ಜಮಾಯಿಸಿ ಚೆನ್ನಾಗಿದೆ ಅದು ಅಂತ ಹೇಳಿದ್ರು.
ಅಪ್ಪು ಹಾಗೂ ಗುರೂಜಿ ಅವರ ಸ್ನೇಹದ ಬಗ್ಗೆ ಮಾತಾಡೋದಾದ್ರೆ,
ಅವ್ರು ಆ್ಯಕ್ಟರ್ ಆಗೋ ತನಕ ಜೋರಾಗಿ ಬೆಂಗಳೂರೆಲ್ಲ ಸುತ್ತಾ ಇದ್ರು, ಜಾಲಿ ಮಾಡ್ತಾ ಇದ್ರು. ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬಿಫೋರು ನನ್ನ ಹೆಂಡತಿ ಅವರ ಹೆಂಡತಿಗೆ ಮೆಸೇಜ್ ಕಳಿಸಿದ್ದಾರೆ, it was a lovely party, ನಾವು ಆದರೆ ಬೇಗ ಸೇರೋಣ. ಆ ಮುಂಚಿನ ದಿವಸ ಹಗ್ ಮಾಡಿದ್ದು ಬಾಡಿನೇ ನೆಕ್ಸ್ಟ್ ಡೇ ಅದೇ ಡ್ರೆಸ್ಸು, ಬಾಡಿ ಇದೆ ಲೈಫ್ ಇಲ್ಲ ಅಂತ. ಅದು
ಅವರು ನಿಮ್ಮ ಮನೆಯಿಂದ ಹೊರಟಾಗ ನಿಮಗೆ ಬಾಯ್ ಹೇಳಿ ಹಗ್ ಮಾಡಿದಾಗ what's the last thing he said to you Guruji?
Wish me cake ತಿನ್ನಿಸಿದ್ರು ನನಗೆ. ನಾನು ಆಮೇಲೆ ಸೆಲೆಬ್ರೇಷನ್ ಅಂತ ಮಾಡೋಕ್ಕೆ ಹೋಗಿಲ್ಲ.
ಈ ನೋವು ಯಾ
ಆಮೇಲೆ ಅದು ಅದೇ ಏನೋ ಹಳೆ ಒಂಥರ ನೆನಪು ಬರುತ್ತೆ, ಅದು ಬೇಡ ಅಂತ ಅನ್ಸುತ್ತೆ.
ಅಲ್ಲ, ಎಂಥ ವಿಪರ್ಯಾಸ, ಯಾರಿಗೂ ಹೇಳ್ದೇನೆ ಹೊರಟೋದ್ರು ಗುರೂಜಿಯವರು. ಕೊನೆ ದಿನದ ಕೊನೆ ಗಳಿಗೆ, ಕೊನೆ ಖುಷಿ, ಕೊನೆ ಕ್ಷಣಗಳಲ್ಲೂ ಕೂಡ ನೀವಿದ್ರಿ, ಕೊನೆ ಹಾಡಲ್ಲೂ ಕೂಡ ನೀವಿದ್ರಿ ಗುರೂಜಿ.
ಅದು ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆವುದು.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.